ಕೆಲವೊಂದು ಜನಕ್ಕೆ ಅನ್ನಿಸ್ತದ್ರಿ, ಅಳಾದ್ರನಿಂತ ಕರೆಯೋದ್ರನಿಂತ ವ್ಯೂ ಹೆಚ್ಚಿಗೆ ಆಗ್ತದ, ಸಾಂತ್ವನ ತಗೋದು ಅದು ಇದು. ನನಗೆ ವ್ಯೂನೂ ಬೇಕಾಗಿಲ್ಲ, ನನಗೆ ಸಾಂತ್ವನೂ ಬೇಕಾಗಿಲ್ಲ. ನನ್ನ ಮನಸ್ಸಿನ ಕೆಲವೊಂದು ಮಾತು ನನಗೆ ಏನು ನೋವು ಆಗ್ಲಕತ್ತದ ಅದು ನಾನು ನಿಮಗೆ ಹಂಚ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್, ಅಷ್ಟೇ ರೀ, ಮತ್ತೆ ಏನೂ ಇಲ್ಲ. ನನ್ನ ಮಾತಿನಾಗ ಏನ್ರಿ ಸರಿ ತಪ್ಪು ಏನೈತೆ ನಾನು ಮೊದಲನೇ ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ ರೀ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನನಗೂ ಈಗ ಒಂದು ಸ್ವಲ್ಪ ಆರಾಮದ ರೀ ಫ್ರೆಂಡ್ಸ. ತೋ ಭಾಳ ದಿನ ಆಯ್ತು, ಎಲ್ಲರೂ ಕೇಳ್ತಿರಕ್ಕ ಏನಾಗ್ಯದ, ಯಾಕೆ ಇಷ್ಟೊಂದು ಆರಾಮ್ ತಪ್ತದ, ಇಷ್ಟೊಂದು ಯಾಕೆ ನಿನಗೆ ಹೆಲ್ತ್ ಇಶ್ಯೂಗಳು ಆಗ್ತದ ಅಂತ ಕೇಸಿನ. ನನಗೂ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ, ಯಾಕೆ ಇಷ್ಟ ಆಗ್ತದ ಏನು ಏನು ಸುದ್ದಿ ಅಂತ ಕೇಸಿ. ಏನಾರ ದೇವರಿಗೆ ನನ್ನ ಮ್ಯಾಗ ಇಷ್ಟ ಏನು ಪ್ರೀತಿನೇ ಅದಾನೋ, ಏನು ಸಿಟ್ಟ ಕೋಪ ಅಂತಾರೆ ರೀ ಅದೇ ಅದಾನೋ, ನನಗದು ಬಿಲ್ಕುಲ್ ಗೊತ್ತಿಲ್ಲ ರೀ. ಬಟ್ ಪ್ರೆಸೆಂಟ್ ಸಿಚುವೇಶನ್ ಹೆಂಗದ ಅಂದ್ರೆ ರೀ ಭಾಳ ಖರಾಬ್ ಅದ ರೀ ಫ್ರೆಂಡ್ಸ್ ನಂದು. ಭಾಳಷ್ಟು ಕನಸು ಕಂಡಿದ್ವಿ ರೀ ಹನ್ನೊಂದು ವರ್ಷದ ನಂತರ. I hope ನಿಮಗೆ ಹಿಲ್ಟ್ ಗೊತ್ತಾಗಿರ್ಬೇಕು ಎಷ್ಟೊತ್ತನ ಅಂತ ನಾನು ಅಂದ್ಕೊಂಡೀನಿ. ತೋ ಆ್ಯಕ್ಚುಲ್ದಾಗ ನನಗೆ ಹೇಳಬಾರ್ದಂತೆ ಇತ್ತು ರೀ, ಸುಮ್ಮನೆ ಹೋಲ್ ಬಿಡಪ್ಪ, ಆಲಾರ್ ಮತ್ತು ಹೋಲಾರ್ ಮತ್ತು ಇದು ಯಾಕೆ ಸುಮ್ಮನೆ ಹೇಳಬೇಕು ಅಂತ ಕೇಸಿ. ಬಟ್ ನೀವೆಲ್ಲರೂ ಭಾಳಷ್ಟು ಜನ ಕೇಳಕತ್ತಿದ್ರಿ, ಹಂಗಂತ ಕೇಸಿ ಏನಾರ ಎಲ್ಲರಿಗೆ ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ್ನ. ಏನಪ್ಪ ಅಂತಂದ್ರೆ ನೋಡ್ರಿ, ಹೌದ್ರಿ, ನೀವೆಲ್ಲ ಕಮೆಂಟ್ನಾಗ ಏನು ಹೇಳಕತ್ತಿದ್ದಲ್ರಿ ಅದು ಎಲ್ಲ ಖರೇನೇ ಐತ್ರಿ ಫ್ರೆಂಡ್ಸ್. ಹಾಂ, ಗುಡ್ ನ್ಯೂಸ್ ಐತೆ ನೋಡ್ರಿ ಫ್ರೆಂಡ್ಸ. ಗುಡ್ ನ್ಯೂಸ್ ಏನಂದ್ರೆ ನೋಡ್ರಿ, ಹೌದ್ರಿ, ನಾ pregnant ಇದ್ದೆ. ಸೊ ಕನ್ಸೀವ್ ಆಗಿತ್ತು, ಎಲ್ಲ ಆಗಿತ್ತು. ಈಗ ಸೆಕೆಂಡ್ ಮಂತ್ನು ಎಲ್ಲ ಸ್ಟಾರ್ಟ್ ಆಗಿತ್ತು, ಎಲ್ಲ ಆಗಿತ್ತು. ಎಲ್ಲರಿಗೆ ಹೇಳ್ತಿದ್ವಿ, ಹೇಳ್ತೀನಿ ಹೇಳ್ತೀನಿ ಅನ್ಕೇಸಿನ. ಬಟ್ ನಾ ಏನು ತಿಳ್ಕೊಂಡಿದ್ದಂದ್ರೆ ಎಲ್ಲರಿಗೆ ನನ್ನ ಬರ್ತಡೇ ದಿನನೇ ಹೇಳ್ಬೇಕಂತ ತಿಳ್ಕೊಂಡು ಗಪ್ ಕುಂತ್ಬಿಟ್ಟಿದ್ರಿ ನಾ ಸುಮ್ಮನೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತದ, ನಮ್ಮ ಕಡೆಗೆಲ್ಲ ಮೂರು ತಿಂಗಳು ಆದ್ಬಕ್ಕೆ ಹೇಳ್ತಾರೆ ಎಲ್ಲರಿಗೆ ಅಂತ ಕೇಸಿನ. ಆದ್ರೂ ನನ್ನ ಹೊಟ್ಟೆಗೆ ತಾಕೋದಾಗಲ್ಲಾಗೈತ್ರಿ. ಯಾವಾಗ ಹೇಳ್ಬೇಕು ಯಾವಾಗ ಹೇಳ್ಬೇಕು ಯಾವಾಗ ಹೇಳ್ಬೇಕಂತ ನನಗೆ ಫುಲ್ ಎಕ್ಸೈಟ್ಮೆಂಟ್ದಾಗೆ ಇದ್ರಿ. ಯಾಕಂದ್ರೆ ನೀವೆಲ್ಲರೂ ಇಷ್ಟು ಕಮೆಂಟ್ಗಳು ಹಾಕ್ಲತ್ತಿದ್ರು ನೋಡ್ರಿ, ಆ ಕಮೆಂಟ್ಗಳು ನೋಡ್ಕೇಸಿನ ಭಾಳ ಎಕ್ಸೈಟ್ಮೆಂಟ್ ಅಂತಾರಲ್ರಿ, ಹಂಗೆ ಆಗ್ಲಕತ್ತಿತ್ತು ನನಗೆ, ಯಾವಾಗ ಹೇಳಬೇಕು ಯಾವಾಗ ಹೇಳಬೇಕು ಅಂತ ಕೇಸಿನ. ಸೊ ಕೆಲವೊಂದು ಜನ ನಮ್ಮೋರು ಅನ್ನೋರಿಗೆ ತ್ರಾಸ ಆಲತ್ತಿತ್ತು, ಸುಮ್ಮನೆ ಯಾಕೆ ಇಟ್ಕೋತಿ, ಸುಮ್ಮ ಎದಕ್ಕೆ ಬೇಕು ನಿನಗೆ, ಸುಮ್ಮ ತಗೋಸ್ಕೊಂಬಿಡು, ಬಂಗಾರ ಅಂತ ಎರಡು ಮಕ್ಕಳವ, ಎದಕ್ಕೆ ಬೇಕು ನಿನಗೆ, ಹಂಗೆ ಹಿಂಗೆ ಅಂತ ಕೇಸಿನ. ಆದ್ರೂ ನಾ ಇಲ್ಲ, ನನಗೆ ಹುಡುಗಿ ಬೇಕು ತೋ ಹಂಗೆ ಹಿಂಗೆ ಭಾಳ ಜನ ಅಂದರು, ನೀವು ಅಷ್ಟು ನೀವು ಸಾಕ್ತೀರೇನು, ಇವರಿಗೆ ಸಾಕಕ್ಕೆ ನಿಮಗೆ ಇಷ್ಟೆಲ್ಲ ಹೈರಾಣ ಆಗ್ಲಕತ್ತದ, ಹಿಂಗೆ ಹಂಗೆ ಇರ್ತಾವಲ್ರಿ ಫ್ಯಾಮ್ಲಿ ಮ್ಯಾಟ್ರ್ಗಳು ಅನ್ನೋದು. ಸೊ ಭಾಳಷ್ಟು ಎಲ್ಲ ಡಿಸ್ಕಷನ್ಗಳು ಡಿಸ್ಕಷನ್ಗಳು ಭಾಳ ನಡ್ದಿತ್ತು ರೀ. ಆದ್ರೂ ನಾ ಯಾರ್ದು ಮಾತು ಕೇಳಿಲ್ಲ. ಸಂತೋಷ್ನು ನಿನ್ನ ಖುಷಿದಾಗೆ ನನ್ನ ಖುಷಿ Ambika, ನಿನಗೆ ಹ್ಯಾಂಗೆ ಚಂದ ಅನ್ನಿಸ್ತದ ಹಾಗೆ ಮಾಡಮ್ಮಿ ಅಂತಂದರು.
ತೋ ಅದೇ ನಡೆದಿತ್ತು ರೀ. ನೀವೆಲ್ಲ ನೋಡಿರ್ಬೇಕ್ರಿ I think. ಈಗ ಒಂದು ವಾರ ನಿಂತ ನಾ ಮನೆ ದವಾಖಾನೆ, ಮನೆ ದವಾಖಾನೆ, ಮನೆ ದವಾಖಾನೆ ಓಡಾಡಕತ್ತಿದಂತ ಕೇಸೇನು. ನಂದು ಎಲ್ಲ ಟೆಸ್ಟ್ ಆಗೈತೆ ರೀ ಫ್ರೆಂಡ್ಸ. ನನ್ನ ಪ್ರೆಗ್ನೆನ್ಸಿ ಟೆಸ್ಟ್ ಆಗಿತ್ತು, ಬ್ಲಡ್ ಟೆಸ್ಟ್ ಆಗಿತ್ತು, ಅಲ್ಟ್ರಾಸೌಂಡ್ ಆಗಿತ್ತು, ಎಲ್ಲ ಓಕೆ ಬಂದಿತ್ತು ರೀ. ಎಕ್ದಮ್ ಚಂದ ನಡ್ದಿತ್ತು ರೀ. ಮೇಡಮ್ನು ಅಂದಳು ಏನಂದ್ರೆ, ನವಂಬರ್ ಟೈಮ್ನಾಗ ನಿನ್ನ ಡೆಲಿವರಿ ಆಗ್ತದ, ಹಂಗೆ ಹಿಂಗೆ ಅಂದ್ಕೇಸಿನ ಎಲ್ಲನೂ ಅಂತಾರಲ್ರಿ, ಪ್ಲ್ಯಾನಿಂಗ್ ಪ್ರಕಾರ ನಡ್ಲಿಕತ್ತಿತ್ತು ರೀ ಎಲ್ಲ ಚಂದನತ್ತ ಸರಿಯಾಗಿ. ನಂಗೆ ಏನು ಹೇಳ್ಬೇಕು, ಹ್ಯಾಂಗೆ ಹೇಳ್ಬೇಕು ಅನ್ನೋದೇ ನನಗೆ ಅರ್ಥ ಆಗಿಲ್ಲ. ನನಗೆ ತ್ರಾಸರೇ ನನಗೆ ಭಾಳ ಹಲತ್ತದ್ರಿ. ಈಗ ಅತ್ತಿ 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 ನನಗೆ ಹ್ಯಾಂಗೆ ಆಗ್ಯದ ಅಂದ್ರೆ ನೋಡಿರಿ, ಫುಲ್ ವೀಕ್ನೆಸ್ ಆಗ್ಬಿಟ್ಟಂಗೆ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟದ ನೋಡಿರಿ ನನ್ನ ಪರಿಸ್ಥಿತಿ. ಬಟ್ ಎಲ್ಲರಿಗೂ ತ್ರಾಸ ಆಗ್ತದಲ್ರಿ. ಏನೋ ಒಂದು ಕನಸು ಕಂಡಿರ್ತೀವಿ, ಕನಸು ಮುರಿತದೆ, ಮನುಷ್ಯಗೆ ತ್ರಾಸ ಆಗೇ ಆಗ್ತದಲ್ರಿ, ಹೌದು. ಅಂಥರ್ದಾಗ ಈಗ ನನ್ನ ಜೊತೆ ಸಂತೋಷ ಬೇರೆ ಇಲ್ಲ, ನಮ್ಮವರು ತಮ್ಮವರು ಅನ್ನೋರು ಯಾರೂ ಇಲ್ಲ ನೋಡ್ರಿ. ಎರಡು ನಂದು ಎರಡು ಮಕ್ಕಳು ಮತ್ತು ನಾ ಇಷ್ಟೇ, ಈ ಮೀರಿ ಏನೂ ಇಲ್ಲ. ಸೊ ನೀವೆಲ್ಲರೂ ಅಲ್ಲಕತ್ತೀರಕ್ಕ, ನಾವು ಮಾಡ್ತೀವಿ, ನೀ ಯಾಕೆ ಟೆನ್ಷನ್ ತೊತಿ, ನಾವು ಮಾಡ್ತೀವಿ ಅಂತ ಕೆಸೇನ. ಸೊ ಯಾರ್ದು ಕಣ್ಣು ಬಿತ್ತು ಏನು, ಯಾರ ದೃಷ್ಟಿ ಬಿತ್ತು, ಯಾರು ಏನಂತ ಶ್ರಾಪ ಹಾಕಿದ್ರು ಏನೈತೆ ನನಗೆ. ನಂಗೆ ಹೇಳತ್ತೀನಿ ನಾನು ಮೂರ್ನಾಲ್ಕು ದಿನ ಆಯ್ತು ನಾ ಇಷ್ಟು ದುಃಖಸ್ಲತ್ತೀನಿ ರೀ, ಇಷ್ಟು ದುಃಖಸ್ಲತ್ತೀನಿ ರೀ, ಅದು ನನಗೆ ಗೊತ್ತ ನಾ ಎಷ್ಟು ದುಃಖಸ್ಲಕತ್ತೀನಿ ಅಂತ ಕೆಸೇನ. ಸೊ ಸಂತೋಷ್ ಅವ್ರು ಭೀ ಬರ್ತೀನಿ ಅಂತಂದಾರೆ ರೀ. ಯಾಕಂದ್ರೆ ಈಗೇ ಹೊಸ್ದಾಗಿ ಜಾಯ್ನ್ ಆಗ್ಯಾರಿ, ಒಂದು ತಾರೀಕು ನಿಂತೆ ಜಾಯ್ನ್ ಆಗ್ಯಾರ ಅವ್ರು. ಬಟ್ ಈಗ ಬರೋಕ್ಕಾಗಲ್ಲಾಗ್ಯದ ಅವ್ರಿಗೂ. ಅಷ್ಟು ಇಷ್ಟು ಆದ್ರೆ ಭೀ ನನಗೆ ಅವನೇ, ಅವನಿಗೆ ನಾನೇ ಹತ್ತೀನಿ, ಮತ್ತು ಯಾರೂ ಯಾರಿಗಾಗಲ್ಲ. ಇಷ್ಟು ಮಾತ್ರ ನನಗೆ ಗೊತ್ತಾಗ್ಬಿಟ್ಟದ ನೋಡಿರಿ. ಒಳ್ಳೇದಕ್ಕೆ ಎಲ್ಲರೂ ಬರ್ತಾರೆ ಫ್ರೆಂಡ್ಸ್, ಕೆಟ್ಟದಕ್ಕೆ ಯಾರೂ ಬರಲ್ಲ ನೋಡಿರಿ. ನನಗೇನು ಅನ್ನಿಸ್ತದ, ನಾ ಅಷ್ಟು ಖರಾಬ್ ಇದ್ದೀನಿ ಏನು ಅನಿಸ್ಲಕತ್ತದ್ರಿ ನಾನು. ಅಷ್ಟು ಖರಾಬ್ ಇದ್ದೀನಿ, ನಾ ಅಷ್ಟು ಕೆಟ್ಟಿದ್ದೀನಿ, ನನಗೆ ಲವ್ ಮ್ಯಾರೇಜ್ ಆಗಿವಂತಂದ್ರೆ ನಾವು ಅಷ್ಟು ತಪ್ಪು ಮಾಡೀವೇನ್ರಿ? ಇಲ್ಲಲ್ರಿ, ನಾವೇ ಮನುಷ್ಯನೇ ಇದ್ದೀವಲ್ಲ. ಹೌದಲ್ಲಪ್ಪ, ನಾ ಹತ್ತು ಮಂದಿ ಬಲ್ ಹೋಗಿ ಅವ ಹತ್ತು ಮಂದಿ ಬಲ್ ಹೋಗ್ಯಾನ ಅಂತಂದ್ರೆ ಒಂದು ಮಾತು. ಇಲ್ಲ, ಹಂಗೆ ಭೀ ಇಲ್ಲ. ಇಜ್ಜತ್ ಮರ್ಯಾದೆ ನಿಂತ ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟು ಮದ್ವೆ ಆಗಿ ಎರಡು ಮಕ್ಕಳೈತೆ, ಎಲ್ಲ ಐತು ಲೈಫ್ನಾಗ. ಈಗ ನಮ್ಮದು ನಾವು ಸೆಟಲ್ ಅಲ್ಲತ್ತಿ, ಯಾರ ಬಲ್ ಹೋಗಲ್ಲ, ಯಾರ ಬಲ್ ಕೇಳಲ್ಲ, ಯಾರ ಬಲ್ ಉಣಲ್ಲ, ಕುಂದ್ರಲ್ಲ, ನಿಂದ್ರಲ್ಲ, ಯಾರಿಗೂ ಕ್ಯಾರಿ ಅಂತ ನಾವು ಕೇಳಕ್ಕೆ ಹೋಗಲ್ಲ.
ಆದರೆ ಈಗ ಹೆಂಗಾಗ್ಯದ ಗೊತ್ತ? ಈಗ ನಮ್ಮೂರು ತಮ್ಮೂರು ನಿಂತಿಲ್ರಿ, ಆದಷ್ಟು ದೂರ ಇರ್ಬೇಕಂತ ನಾ ಡಿಸೈಡ್ ಮಾಡಿಬಿಟ್ಟೆ ನೋಡಿರಿ. ಆ್ಯಕ್ಚುಲ್ದಾಗ ಇದು ವಿಡಿಯೋ ಮಾಡೋ ರೀಸನ್ನು ಅದೇ ಅದ ರೀ. ನೀವೆಲ್ಲರೂ ಕೇಳತ್ತೀರಿ ಏನಾಯ್ತು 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 ಅಂತ. ಮತ್ತು ಮ್ಯಾಗಿನಿಂತ ಕೆಲವೊಂದು ಜನಕ್ಕೆ ಇದು ವಿಡಿಯೋ ಮುಖಾಂತರನೇ ಹೇಳ್ಬಿಡ್ತೀನಿ, ಪ್ಲೀಸ್ ನನ್ನ ಲೈಫ್ನಾಗ ಯಾರೂ ಇಂಟರ್ಫೇರ್ ಮಾಡಬೇಡ್ರಿ. ನಾನು ನಿಮ್ಮ ಯಾರ ಲೈಫ್ನಾಗೂ ಇಂಟರ್ಫೇರ್ ಮಾಡಲ್ಲ. ನಿಮ್ಗೇನು ಇಷ್ಟ ಬರ್ತದೆ ನೀವು ಮಾಡಿ, ನಮಗೇನು ಇಷ್ಟ ಬರ್ತದೆ ನಾವು ಮಾಡ್ತೀವಿ. ಇನ್ನು ಮುಂದೆ ಯಾರ ಮನೆಗೂ ನಾ ಬರಂಗಿಲ್ಲ ಅಂತ. ನಿಮ್ಮ ಇಷ್ಟ ನೀವು, ನಮ್ಗೆ ಇಷ್ಟ ಬಂದಂಗೆ ನಾವು. ತೋ ಎಲ್ಲನೇ ಒಂದು ಅಂತಾರಲ್ರಿ, ಎಲ್ಲ ಚಂದ ನಡ್ದೈತೆ ನೋಡಿರಿ ಫ್ರೆಂಡ್ಸ್ ಒಂದು ರೀತಿ ನಿಂತ. ಬಟ್ ಮೊನ್ನೆ ಏನಂತಾರೆ ರೀ, ಮಂಗಳವಾರ ದಿನದಲ್ರಿ ನಾ ಜಾಸ್ತಿ ಏನಂತಾರೆ, ಅವತ್ತಿನ ದಿನ ನಂದು ಟೆಸ್ಟ್ಗಳು ಇತ್ತು, ಅವತ್ತಿನ ದಿನ ನಂದು ಅಲ್ಟ್ರಾಸೌಂಡ್ ಅದು ಇದು ಇತ್ತಲ್ರಿ. ತೋ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಕೇಸಿಂದ್ರೆ ಇಲ್ಲರಿ, ಆ ದಿನ ನನ್ನ ಬ್ಲಡ್ ಟೆಸ್ಟ್ ಇತ್ತು. ತೋ ಮುಗಿಸ್ಕೊಂಡು ಕೇಸಿಂದ್ರೆ ನಾ ಮನೆಗೆ ಬಂದಿದ್ದೆ. ಆಮೇಲೆ ನಂದು ಎಕ್ಸಾಮ್ ಇತ್ತು ಬ್ಯೂಟಿಷನ್ ಇದ್ರದ್ದು, ಸ್ಕಿನ್ ಕೇರ್ದು. ಎಲ್ಲ ಸ್ಮೂತ್ಲಿಯಾಗಿ ನಡೆದಿತ್ತು. ರಾತ್ರಿ ಊಟ ಮಾಡಿದೆವು, ಎಲ್ಲ ಮಾಡಿದೆವು, ಚಂದನತ ಮುಕ್ಕೊಂಡು. ಬಟ್ ಇಡೀ ರಾತ್ರಿ ನಾನು ಹುಟ್ಟಿದಾಗಲ್ರಿ ಭಾಳ ಪೇನ್ ಆಲತ್ತೈತೆ ರೀ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಪೇನ್ ಆಲತ್ತಿತ್ತು. ನನಗೇನು ಅನಿಸ್ತು ಗ್ಯಾಸ್ ಗೀಸ್ ಆಗ್ಯದೇನು ಅಂತ ಕೇಸಿನ ಕ್ಯಾಜುವಲಾಗಿ ತೊಗೊಲತ್ತಿದ್ರಿ ನಾನು. ನಾರ್ಮಲಾಗಿ ಕ್ಯಾಜುವಲಾಗೆ ತೊಗೊಲತ್ತಿದ್ದೆ, ಚಂದ ಆತ ಚಂದ ಆತ. ಬಟ್ ಬೆಳಗ್ಗೆ ಐದು ಗಂಟೆ ನಿಂತು ಚ ತ್ರಾಸು ಅದಲ್ರಿ, ಭಾಳ ಆಲತ್ತದ್ರಿ. ನನ್ನ ಮೊದಲೇ ನನಗೆ ಇಟ್ಟು ಭೀ ತ್ರಾಸು ತಡ್ಕೋದಾಗಂಗಿಲ್ಲ ರೀ, ಅಂಥ ಹುಡುಗಿ ಇದ್ದೀನಿ, ಆ ಟೈಪ್ದಾಕಿದ್ದೀನಿ ರೀ ನಾನು. ಹೊಟ್ಟೆ ಹಿಂಗೆ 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 ಜೊಕ್ತದಂತಾರಲ್ರಿ, ಹಂಗೆ ಆಲಕತ್ತದ ನೋಡ್ರಿ. ಏನು ಹೇಳಬೇಕು ಅನ್ನೋದೇ ನನಗೆ ಅರ್ಥ ಆಗಲ್ಲಾಗ್ಯದ ನೋಡ್ರಿ, ಹಂಗೆ ಆಲಕತ್ತದ್ರಿ ಈಗ. ಸೊ ಮರುದಿನ ನಾ ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದಲ್ರಿ. ಅಲ್ಲಿ ಭೀ ನಂದು ಏನಿತ್ತಂದ್ರೆ ಬ್ಲಡ್ ಟೆಸ್ಟ್ಗಳು ಬರ್ದು ಕೊಟ್ಟಿದ್ರಿ ಅವ್ರು ನನಗೆ. ಸೊ ನಾ ಲೈನಿಗೆ ಕುಂತಿದ್ರಿ, ನಾರ್ಮಲ್ ನಾರ್ಮಲಾಗಿ ಹೆಂಗೆ ಟೆಸ್ಟ್ ಅದು ಮಾಡ್ಸೋದಿರ್ತದೆ ಹಂಗೆ. ಸೊ ನಾ ಡಾಕ್ಟರಿಗೂ ಹೇಳ್ದೆ, ನನಗೆ ಹೊಟ್ಟೆ ಯಾಕೋ ಬೊಕ್ಕುಳ ಬ್ಯಾನಿ ಆಲತ್ತದ್ರಿ, ಒಂದ್ಸಲ ನಂಗೆ ಚೆಕ್ ಮಾಡಿರಿ ನೋಡಿರಿ ಅಂತ. ಆಕೆ ಏನಂದರು, ಇಲ್ಲ ನೀ ಫಸ್ಟು ಬ್ಲಡ್ ಟೆಸ್ಟ್ ಅದು ಮಾಡಿಸ್ಕೊಂಡು ಬಾ, ಆಮ್ಯಾಗ ನೋಡಾಮಿ ಚೆಕ್ ಮಾಡಾಮಿ ಅಂತಂದರು. ಇನ್ನು ಯಾಕೆ ಲೈನ್ ಭಾಳ ದೊಡ್ಡದಿತ್ತಲ್ರಿ, ಸೊ ಚಿಕ್ಕುನ ಲೈನಿಗೆ ನಿಂತಿದ್ವಿ. ಅಲ್ಲಿ ನಂಗೆ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಗ್ಲಕ್ಕೆ ಸ್ಟಾರ್ಟ್ ಆಯ್ತು ರೀ ನನಗೆ. ತೋ ನನಗೆ ಟೆನ್ಷನ್ ಆಗ್ಲಕತ್ತೈತ್ರಿ, ಇದು ಯಾಕೆ ಆಲತ್ತಿತ್ತು ಅಂತ ಕೇಸಿನ. ಸೊ ನಾವು ವಾಶ್ರೂಮ್ಗದು ಹೋಗಂದೆ ಮತ್ತು ಆಮೇಲೆ ಹಾಗೆ ನಾರ್ಮಲಾಗಿ ಲೈನಿಗೆ ನಿಂತಿದ್ದೆ. ಬಟ್ ಅದು ಒಮ್ಮಿದೊಮ್ಮೆ ಹೆವಿ ಫ್ಲೋ ಹೆವಿ ಫ್ಲೋ ಆಗ್ಲಕತ್ತೈತಿ. ಸೊ ಫೋಟೋ ತೊಗೊಂಡು ಗೆಸಿಂದ್ರ ಮ್ಯಾಡಮಿಗೆ ತೋರ್ಸ್ದೆ ನಾನು, ಅಂದ ಇದು ಹಿಂಗೆ ಆಲತ್ತದ ಅಂತಂದೆ ನಾನು. ತೋ ಮ್ಯಾಮ್ ಅಂದರು, ನಿಮ್ಮದು ಅಬೋಷನ್ ಆಗಿಬಿಟ್ಟದ, miscarriage ಆಗಿಬಿಟ್ಟದ ನಿಮ್ಮದು. ಸೊ ನೀ ನಿಮ್ಮ ಮನೆಯವ್ರಿಗೆ ಕರಿ, ಅವ್ರಿಗೆ ಇವ್ರಿಗೆ ಕರಿ ಅಂತಂದ್ರು. ನಾ ಅಂದೆ, ನಮ್ಮವ್ರು ಇಲ್ಲಿ ಯಾರೂ ಇಲ್ಲರಿ ಫ್ರೆಂಡ್ಸ್, ಈ ಫ್ರೆಂಡ್ಸ್ ಅಂತೀನಿ ನೋಡಿರಿ ನಿಮ್ಮ. ನಾ ಡಾಕ್ಟ್ರಿಗೆ ಅಂದೆನ, ಅದೇ ಅದೇ ರಾಟೆ ಬಿದ್ದನ ಡಾಕ್ಟ್ರಿಗೆ ಅಂದೆ, ನಮ್ಮವ್ರು ಇಲ್ಲಿ ಯಾರೂ ಇಲ್ಲರಿ, ತೋ ನಾನು ನನ್ನ ಮಕ್ಕಳು ಇಬ್ಬರೇ ಇದ್ದೀವಿ ರೀ ಅಂತಂದು. ಈಗ ಆರತಿ ಭಾಬಿದು ಮೊನ್ನೆ ಡೆಲಿವರಿ ಆಗ್ಯದ, ಅಕ್ಕಿ ನನ್ನ ಜೊತೆ ಹ್ಯಾಂಗೆ ಬರ್ಲಕ್ಕಾಗ್ತದೆ ಸಣ್ಣ ಕೂಸಿಗೆ ತೊಗೊಂಡು. ಈಗ ಸಂಜೆ ಭಯಾಗನು ಕರ್ಕೊಂಡು ಹೋಗೋಪ್ಲೇ ಇಲ್ಲ ಅವ್ರ ಮನೆಯವ್ರಿಗೆ, ಹೌದಿಲ್ಲ? ತೋ ಹ್ಯಾಂಗೆ ಮಾಡ್ಬೇಕು ಏನಾದ್ರೆ ನಾ ಡಾಕ್ಟ್ರಿಗೆ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಯಾರು ಇಲ್ಲರಿ ಮ್ಯಾಮ್, ನೀವೇ ನೋಡಿರಿ ಹ್ಯಾಂಗೆ ಈಗ ನಂಗಾರೆ ತ್ರಾಸು ತಾಕೋದು, ನಂಗೆ ತ್ರಾಸಂತೂ ಸಿಕ್ಕಾಪಟ್ಟೆ ಆಲತ್ತಿತ್ತು ಫ್ರೆಂಡ್ಸ್. ಓಕೆ ಮೇಡಮ್ ಒಂದು ಏನೂ ಆಗಲ್ಲ, ನೀ ಏನು ಕೆಲಸ ಮಾಡು, ಈಗ ನೀ ಹೋಗಿ ನಾಳೆ ಯಾರಿಗೆ ಕರ್ಕೊಂಡು ಬಾ ಅಂದರೆ ನಾವು ಮಾಡ್ತೀವಿ, ರಿಕ್ಸ್ ನಾವು ತೊಗೊಲ್ಲ, ಯಾಕಂದ್ರೆ ಆಲ್ರೆಡಿ ನಿಂದು ಎರಡು ಸಿಸರಿಂಗ್ ನಿಂದು ಮಕ್ಕಳಾಗ್ಯಾವ, ತೋ ನಾವು ರಿಕ್ಸ್ ತೊಗೊಲ್ಲ, ಆಲ್ರೆಡಿ ನಿಂದು ಹೆಲ್ತ್ ಇಶ್ಯೂಗಳು ಭೀ ಜಾಸ್ತಿ ಅವ, ಹಂಗೆ ಹಿಂಗೆ ಅಂತ ಕೇಸಿನ ಅದು ಇದು ಅಂತ ಅಲ್ಲತ್ತಾರವರು. ನಾ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಾನು ಕೇಳಲೇ ಇಲ್ಲ. ತೋ ಸುಮ್ಮಾಗಿ ನಾನು ಚಿಕ್ಕು ಗಪ್ಪಾಗಿ ಮನೆಗೆ ಬಂದುಬಿಟ್ಟು, ಮನೆಗೆ ಬಂದು ಅದೇ ಊಟ ಗೀಟ ಮಾಡಿ ಸುಮ್ಮ ಗಪ್ಪಾಗಿ ಮಕ್ಕೊಂಬಿಟ್ಟು. ಆಮ್ಯಾಗ ರಾತ್ರಿ ಟೈಮ್ ಮತ್ತು ದಿನ ಹೆಂಗೆ ಹೆಂಗೆ ಹೋಗ್ಲತ್ತಿತ್ತು ಟೈಮ್, ಮಧ್ಯಾಹ್ನ ಹಂಗೆ ಆಲತ್ತಿತ್ತು ಅಲ್ಲಿ ಹೆಂಗೆ ತ್ರಾಸು ಹೆಚ್ಚಿಗೆ ಆಲತ್ತ. ಮತ್ತು ಇಲ್ಲಿ ಖಾನ್ ಡಾಕ್ಟ್ರ್ ಬಳಿ ಹೋಗ್ಕೆಸಿ ಮತ್ತೊಂದು ಇಂಜೆಕ್ಷನ್ ಮಾಡ್ಕೊಂಬಂದು ನಂಗೆ ತ್ರಾಸೇ ತಾಕೋದು ಆಲಿಲ್ಲ ರೀ ಒಟ್ಟು. ಅದು ಇಂಜೆಕ್ಷನ್ ಹಚ್ಬೇಕು ಸ್ವಲ್ಪ ರಿಲೀಫ್ ಐತೆ. ಮತ್ತು ಬೆಳಗ್ಗೆ ಹಿಡ್ದು ಮತ್ತೆ ತ್ರಾಸು ಆಗ್ಲಕತ್ತೈತಿ. ಮತ್ತು ನಿನ್ನೆ ಹೋಗಿದ್ವಿ ರೀ ದವಾಖಾನಿಗೆ. ಮತ್ತು ನಿನ್ನೆ ಹೋದ್ವಿ, ನಾ ಅಂದೆ ಮ್ಯಾಮ್, ನಾ ಆರತಿ ಭಾಬಿ ಕರ್ಕೊಂಡು ಹೋಗಿದ್ರಿ ಆ್ಯಕ್ಚುಲ್ದಾಗ. ಅವ್ರೇನಂದ್ರೆ ಇಲ್ಲ ನೀವು ಮತ್ತೆ ಅಲ್ಟ್ರಾಸೌಂಡ್ ಮಾಡಿಸ್ಕೊಂಡು ಬರಬೇಕು, ನಾವು ನೋಡ್ತೀವಿ ಯಾವ ಟೈಪ್ ಅದ ಏನು ಏನು ಸುದ್ದಿ ಅಂತ ಅದು ಮಾಡಕತ್ತರು. ಮತ್ತು ನೀನು ಹೋಗಿಸಿಂದ ಮತ್ತೆ ನಾ ಏನು ಮಾಡ್ದೆ ಅಂದ್ರೆ ರೀ, ಇನ್ನೊಮ್ಮೆ ಅಲ್ಟ್ರಾಸೌಂಡ್ ಮಾಡಿಸಿದ್ರಿ ಫ್ರೆಂಡ್ಸ್. ಇನ್ನೊಮ್ಮೆ ಅಲ್ಟ್ರಾಸೌಂಡ್ ಮಾಡಿಸಿ ಎಲ್ಲ ಮಾಡಿ ಮತ್ತು ಹಾಸ್ಪಿಟಲ್ಗೆ ಹೋಗಿ ಮತ್ತು ಲೇಬರ್ ರೂಮ್ ಇರ್ತದೆ ರೀ, ಅಲ್ಲಿ ಹೋಗಿ ಮತ್ತು ಅಲ್ಲಿನ ಡಾಕ್ಟ್ರುಗಳಿಗೆ ತೋರಿಸಿ ಅವರೆಲ್ಲ ಡಿಸ್ಕಷನ್ ಮಾಡಿದ್ರು ಅದು ಇದು ಒಂದು. ಮತ್ತು ನನಗೆ ಎರಡೆರಡು ಟೈಪ್ ಅಲ್ಟ್ರಾಸೌಂಡ್ ಮಾಡಿದಾರೆ ರೀ ಅವರು. ಒಂದು ಹೊಟ್ಟೆ ಮ್ಯಾಗ ಮಾಡಿದ್ರೆ, ಒಂದು ಪ್ರೈವೇಟ್ ಪಾರ್ಟ್ ಇರ್ತದೆ ಅಲ್ಲಿ ಎಲ್ಲ ಮಾ ಎರಡೆರಡು ಟೈಪ್ ಅಲ್ಟ್ರಾಸೌಂಡ್ಗಳು ಮಾಡಿದ್ರು. ಇನ್ನೊಂದು ಇನ್ನೂ ತ್ರಾಸು ಆಗ್ಲಕತ್ತೈತೆ ರೀ ನನಗೇನು ಸಾಯ್ಬೇಕಾ ಬದುಕಬೇಕಾ ಆ ರೇಂಜಿಗೆ ನನಗೆ ಆಲತ್ತಿತ್ತು ನೋಡಿರಿ ಫ್ರೆಂಡ್ಸ್. ನಾ ಖರೆ ಹೇಳ್ತೀನಿ, ನಾ ಇಷ್ಟು ಹತ್ತೀನಿ ರೀ, ಇಷ್ಟು ಹತ್ತೀನಿ ನಾ ಅಳೋದು ನೋಡಿ ನನ್ನ ಮಕ್ಕಳು ಮೊದಲು ನಿನ್ನೆ ಹಿಡ್ದು ಅಳ್ಲಾಕತ್ತಾರ ನೋಡಿರಿ ಫ್ರೆಂಡ್ಸ್. ನನಗೀಗ ಅಳ್ಬೇಕು ಅನ್ನೋದೇ ನನಗೆ ಹಿಮ್ಮತ್ತು ಉಳ್ದಿಲ್ಲ. ಅತ್ತಾರೆ ನಂತರ ನಾಟಕ ಮಾಡ್ಲತ್ತ ಹಿಂಗೆ ಹಂಗೆ ಕೆಲವೊಂದು ಜನ ಕಮೆಂಟ್ನಾಗ ಅಂತಾರೆ. ನನ್ನ ಕಷ್ಟ ನನಗೆ ಗೊತ್ತ, ನಮ್ಮ ಮನೆಯವ್ರು ಅಲ್ಲಾರ, ನಾ ನನ್ನ ಮಕ್ಳಿಗೆ ತೊಗೊಂಡು ಇಲ್ಲಿದ್ದೀನಿ. ಮತ್ತು ಅವ್ರು ನನಗೆ ಗೋಲಿ ಅದು ಎಲ್ಲ ಕೊಟ್ಟಾರಿ, ಒಂದು ತ್ರೀ ಡೇಸ್ ತಗೋ ಅದ್ರಾಗ ಎಲ್ಲ ಕ್ಲಿಯರ್ ಆಗ್ತದೆ, ಅಗರ್ಸೆ ಇಲ್ಲ ಆಲಿಲ್ಲ ನಿನಗೆ ಬೊಕ್ಕಳು ತ್ರಾಸು ಆಲತ್ತಿತ್ತು, ಬೊಕ್ಕಳು ಇಶ್ಯೂ ಆಲತ್ತಿತ್ತು ಅಂತಂದ್ರೆ ನಿಂಗೆ ಅಡ್ಮಿಟ್ ಮಾಡ್ಕೋತೀವಿ ನಾವು, ಹಿಂಗೆ ಹಿಂಗೆ ಮಾಡ್ತೀವಿ ಪ್ರೊಸೀಜರ್ ಅಂತಂದರು. ಯಾರಿಗಾರ ಕರ್ಕೊಂಡು ಬರಬೇಕು ಅಂತಂದ್ರೆ ನಾ ಅಂದೆ ಯಾಕಾಗಲ್ಲ ತಗೋರಿ ಅಂತ ಕೆಸಿನ ಮತ್ತೇನೋ ಆಪ್ಷನೇ ಇಲ್ಲಲ್ರಿ ನನ್ನ ಬಳಿ ಹ್ಞೂ ಅಂತಂದೆ. ಮತ್ತು ಅವ್ರು ಏನಂದ್ರೆ ಅಂದ್ರೆ ಒಂದು ವಾರ ಆದ್ಬೇಕ ಮತ್ತು ಈ ಕರ್ಸೆ ಈಗ ಮೂರು ದಿನದಾಗ ನಿನಗೆ ಮೂರು ನಾಲ್ಕು ದಿನದಾಗ ಓಕೆ ಎಲ್ಲ ಆಗ್ಬಿಡ್ತದೆ, ಏನು ಟೆನ್ಷನ್ ತೊಗೊಳ್ಬೇಕು, ಎಲ್ಲ ಬ್ಲೀಡಿಂಗ್ ಅದು ಚಂದ ಐತಂದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಿನಗೆ ಅಂತಂದ್ರು ಅವರು. ನಾ ಹ್ಞೂ ಅಂತಂದ್ಮ್ಯಾಗ ಆಮ್ಯಾಗ ಅವ್ರು ಒಂದು ವಾರ ಆದ್ಬೇಕ ಮತ್ತೆ ಇನ್ನೊಮ್ಮೆ ಅಲ್ಟ್ರಾಸೌಂಡ್ ಮಾಡ್ಕೊಂಡು ಮತ್ತೊಂದು ಬಂದು ಚೆಕ್ ಮಾಡಿಸ್ಬೇಕು, ಯಾಕಂದ್ರೆ ಹೊಟ್ಟೆಗಿನ ಏನಾರೇ ಉಳ್ದದ ಇಲ್ಲ ನೋಡ್ತೀವಿ ನಾವು ಅಂತ ಕೇಸಿನ.
ತೋ ಓಕೆ ರೀ, ಹಂಗೆ ರೀ ಹಿಂಗೆ ರೀ ಅಂತ ಕೆಸಿನ ಅವ್ರಿಗೆ ನಾ ಅಂದಿ ಮಾಡಿ ಕೆಸಿನ ನಾ ಬಂದೀನಿ ರೀ ಫ್ರೆಂಡ್ಸ್. ತೋ ಒಂದು ವಾರದಾಗ ನೋಡಿರಿ ಇಷ್ಟೆಲ್ಲ ರಾಮಾಯಣ ಮಹಾಭಾರತ ಎಲ್ಲನೇ ಆಯಿತು ಹೋಯ್ತು ನೋಡಿರಿ. ನಾವು ನಮಗೆ ಹುಡುಗಿ ಬೇಕಂತ ಎಷ್ಟೆಲ್ಲ ನಾವು ಕನಸು ಕಂಡಿದ್ವಿ, ಏನೇನೋ ತಿಳ್ಕೊಂಡಿದ್ವಿ, ಏನೇನೋ ಮಾಡಬೇಕು ಭಾಳಷ್ಟು ಕನಸು ಕಂಡಿದ್ವಿ ರೀ ನಾವು. ಬಟ್ ಕೆಲವೊಂದು ಜನಕ್ಕೆ ರೀ ಖುಷಿನೇ ಇದ್ದಿದ್ದಿಲ್ಲ ರೀ, ಎದಕ್ಕೆ ಬೇಕು ನಿನಗೆ, ಯಾರು ಮಾಡಬೇಕು, ಹಿಂಗೆ ಹಂಗೆ. ನಾ ಯಾರಿಗೂ ಮಾಡಂತನೂ ಅಂದಿಲ್ಲ, ನೀವು ನನ್ನ ಸಲುವಾಗಿ ರೊಕ್ಕ ಕೊಡ್ರಿ ನಮ್ಗೆ ಅದು ಮಾಡಿರಿ ನಾ ಯಾರಿಗೆ ನಾವು ಏನೂ ಹೇಳೋದೇ ಬ್ಯಾಡ್ರಿ. ಬಟ್ ಆಪ್ರೇಷನ್ ಮಾಡ್ಸೋಕೆ ಎಲ್ಲರೂ ರೆಡಿ ಅರ, ನಿಮ್ಮ ಮಕ್ಳ ಆಪ್ರೇಷನ್ ಮಾಡಿಸ್ಕೊಂಡು ನಾವೆಲ್ಲರೂ ನೋಡ್ಕೋತೀವಿ ಎಲ್ಲರೂ ಅಂತಾರೆ. ಬಟ್ ಸಿಟ್ಟಿಗೆ ಬಂದಿನ ನೋಡ್ರಿ ಎಲ್ಲರಿಗೂ ಫೋನ್ ಹಚ್ಚಿ ಬೈದ್ಬಿಟ್ಟು ನೋಡ್ರಿ. ನಂಗೆ ಅಷ್ಟು ತಾಪ ತಾಪ ಬಂದುಬಿಟ್ಟಿತ್ತು ನೋಡ್ರಿ ನನಗೆ. ನಾ ಹಿಂದೆ ನೋಡಲಿಲ್ಲ ಮುಂದೆ ನೋಡಲಿಲ್ಲ, ನಾ ಏನೇನೋ ಮಾಡಿ ನನಗೆ ಅಷ್ಟು ತಾಪ ಎದ್ಬಿಟ್ಟಿತ್ತು. ನೀವು ಯಾರೋ ಏನೋ ಎಲ್ಲೋ ಕೂತೀರಿ, ಎಲ್ಲಿ ನಿಂತೋ ನನಗೆ ಮಾಡ್ತೀನಿ ಅಂತ ಕೆಸಿಂದ ಇಷ್ಟು ಭರೋಸೆ ತೋರಿಸ್ಲತ್ತಿದ್ರಿ, ಇಷ್ಟು ಪ್ರೀತಿ ತೋರಿಸ್ಲತ್ತೀರಿ, ಯಾಕೆ ಟೆನ್ಷನ್ ತೋತಕ್ಕ, ನಾವು ನೋಡ್ತೀವಿ ನಮ್ಮ ಮನೆಗೆ ಬಾ ನಮ್ಮ ಮನೆಗೆ ಬಾ ಅಂತ. ನಮ್ಮೋರು ನಮ್ಮೋರು ಎಲ್ಲಿ ಇಕ್ಕಿ ನಮ್ಮ ಮನೆಗೆ ಬಂದು ಎಲ್ಲಿ ನಮ್ದು ಖರ್ಚಾಗ್ತದೆ ಅಂತ ಕೆಸಿನ. ನಮ್ದು ಎರಡು ಮಕ್ಕಳ ಟೈಮ್ನಾಗೂ ನಮಗೆ ಯಾರೂ ಮಾಡಿಲ್ಲ, ನಮ್ಮನ್ನು ನಾವೇ ಮಾಡ್ಕೊಂಡೇವೆಲ್ಲ. ನಮ್ಮೋರು ಅನ್ನೋರು ಇರ್ತಾರಲ್ರಿ, ಅವ್ರು ಯಾರೂ ನಮಗೇನು ಮಾಡೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಸೀದಾ ಸೀದಾ ಒಂದೇ ಮಾತನ್ನ ಹೇಳ್ಬೇಕಂದ್ರೆ ರೊಕ್ಕನ ಯಾರು ಯಾರಿಗೆ ಕೊಡ್ತಾರೆ ಹೌದಲ್ರಿ. ಈ ಪ್ರೆಸೆಂಟ್ ನಂದು ಈ ಸಿಚುವೇಶನ್ ಇಷ್ಟು ಖರಾಬ್ ಅದ ರೀ, ನನಗೆ ಇಷ್ಟು ತ್ರಾಸು ಆಲತ್ತದ್ರಿ, ನನಗೆ ಹೊಟ್ಟೆ ಇಷ್ಟು ಭಯಂಕರ ತ್ರಾಸು ಆಲತ್ತದ್ರಿ ನನಗೆ. ನನಗೆ ಎಲ್ಲ ಡಾಕ್ಟ್ರುಗಳು ನೀರಾಗ ಕೈ ಹಾಕಬೇಡ ಅಂದ್ರೆ ಬೆಡ್ ಮ್ಯಾಗಿಂದ ಇಳೋದಿಲ್ಲ, ಘಸ್ಪುಸ್ ಮಾಡೋದಿಲ್ಲ, ಪರೇಜ್ ಮಾಡಬೇಕು, ಗರಂ ಗರಂ ತಿನ್ನಬೇಕು, ಅದು ಮಾಡ್ಬೇಕಂದ್ರೆ. ಬಟ್ ಏನು ಮಾಡಲಿ ನಾನೇ ನನ್ನ ಮಕ್ಳಿಗೆ ನೋಡ್ಕೋಬೇಕಲ್ಲ, ಯಾರು ಬರ್ತಾರೆ ಇಲ್ಲಿ ಮಾಡೋಕ್ಕೆ, ಯಾರೂ ಬರಲ್ಲ. ಅವತ್ತಿನ ದಿನ ಬುಧವಾರ ದಿನನೇ ಮತ್ತು ನಾ ಮನೆಗೆ ಬಂದು ಇಷ್ಟೆಲ್ಲ ಬಟ್ಟೆ ಒಗೆದು ಭಾಂಡೆ ತಿಕ್ಕಿ ಅಡುಗೆ ಮಾಡಿ ಊಟ ಮಾಡಿ ಅವತ್ತಿನ ದಿನ ಮ್ಯಾನೇಜ್ ಮಾಡ್ಕೊಂಡು ಮತ್ತು ನೀನು ನಮ್ಮದು ನಾವೇ ಎಲ್ಲ ಮಾಡ್ಕೊಂಡು ನಮ್ಮದು ನಾವೇ ಉಂಡೆವು. ಮತ್ತು ಇವತ್ತು ಇದು ಬೆಳಗ್ಗೆದು ಎದ್ದು ಚಹಾದು ಮಾಡಿ ಅದು ಮಾಡಿ ಎಲ್ಲ ಮಾಡ್ಕೇಸಿ ನಮ್ಮದು ನಾವೇ ಕುಡ್ದೆವು. ಎಲ್ಲಿ ಯಾರು ಯಾರಿಗೆ ಆಗ್ತಾರೆ ರೀ ಜಲ್ದಿ, ಯಾರೂ ಯಾರಿಗೆ ಆಗಂಗಿಲ್ಲ, ನಿಮಗೂ ಎಲ್ಲರಿಗೆ ಗೊತ್ತದ ಹೌದಿಲ್ಲ. ಯಾರೇ ಆಗಲಿ ಒಂದಿನ ಎರಡು ದಿನ ಮಾಡ್ತಾರೆ, ಪಾಪ ದಿನ ದಿನ ಮಾಡಂದ್ರೆ ಯಾರಿಗೆ ಅಲ್ಲಿ ಸಾಕಾಗೇ ಆಗ್ತದ. ನಮ್ಮವ್ರು ಅನ್ನೋರಿಗೆ ಸಾಕತ್ತಂದ್ರೆ ಬೇರೆಯವ್ರಿಗೆ ಹ್ಯಾಂಗೆ ಸಾಕಾಗಲ್ಲ ರೀ ಹೇಳ್ರಿ ನೋಡಮ್ಮ ಹೌದಿಲ್ಲ. ಸಂತೋಷ ನನಗೆ ಒಂದೇ ಮಾತು ಯಾವಾಗ ಬೈತಾನೆ, ಎಲ್ಲರಿಗೆ ಅಂಬಿಕಾ ತಿಳ್ಕೊಂಡಿದ್ದೇನು, ಪಟಕ್ಕನ್ ಕರನ ಹಾರು ಹೋಗ್ತೀನಿ, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಯಾರು ಕರೀತಾರೋ ಅವ್ರ ಬಳಿ ಹೋಗ್ಬಿಡ್ತೀನಿ, ಏನಂತಾರೆ ಅದೇ ಮಾಡಿ ಬರ್ತೀನಿ. ಸಂತೋಷ್ ನನಗೆ ಯಾವಾಗ ಭೀ ಸಮಜಾಯಿಸ್ತಾನ, ಒಂದೇ ಮಾತಿಗೆ ಹಾರು ಹೋಗ್ಬಾರ್ದು, ಒಂದೇ ಮಾತಿಗೆ ಅವ್ರು ಹೇಳಿದ ಮಾ ನಂಬಬಾರ್ದು, ನೀ ಯಾಕೆ ಹಿಂಗೆ ಮಾಡ್ತೀನಿ ಅಂತ. ನನಗೆ ಸಂತೋಷನ ಮಾತೇ ಕೇಳಲ್ಲ ನಾ ಯಾವಾಗ ಭೀ. ಅವ ಅಂದಿದ್ದನ್ನ ಯಾವಾಗ ಭೀ ನೋಡ್ರವ ನಾನು ಯಾವ ಜಾಗದಾಗ ಏನು ಮಾಡ್ಬಿಡತ್ತ ಆ ಜಾಗದಾಗ ನಾ ಭಾ ಮಾಡ್ತೀನಿ ನೋಡ್ರಿ, ನನಗೆ ಅಲ್ಲೇ ಲತ್ತಿ ಬತ್ತ, ಅಲ್ಲೇ ಮೆಟ್ಟಿ ನಿಂತು ಬಿಡ್ತದೆ ರೀ ನನಗೆ.
ತೋ ನಿಮ್ಗೆಲ್ಲರಿಗೆ ಇಷ್ಟು ಹೇಳಬೇಕಂತ ನನಗೆ ಅನಿಸ್ಲತ್ತಿತ್ತು ಮನಸ್ಸಿನಾಗ, ಯಾಕಂದ್ರೆ ನೀವೆಲ್ಲರೂ ಭಾಳ ದಿನ ಆಯ್ತು ಕೇಳತ್ತಿದ್ದೀರಿ. ಸೊ ಫೈನಲಿ ನನಗೆ ಕನ್ಸೀವ್ ಭೀ ಐತ್ರಿ ಫ್ರೆಂಡ್ಸ್, ವಿತ್ ನನ್ನ miscarriage ಐತ್ರಿ ಫ್ರೆಂಡ್ಸ್. ಎಲ್ಲನೇ ಮುಗೀತು, ಜಾತ್ರೆನೇ ಮುಗೀತು, ಎಲ್ಲ ಸತ್ಯನಾಶ ಆಗಿ ಸುಟ್ಟಿ ಹೋಯ್ತಂತ ತಿಳ್ಕೊಬೇಕಲ್ರಿ ಕನಸು. ಹಂಗೈತೆ ನೋಡಿ ನನ್ನ ಹನ್ನೊಂದು ಹನ್ನೆರಡು ವರ್ಷದ ಕನಸೆಲ್ಲ ಹಾಳು ಹರಿಯಾಗಿ ಹೋಯ್ತು. ನೋಡಮ್ ಈಗೇನು ಮುಂದೇನು ಫ್ಯೂಚರ್ದಾಗ ನಾವು ಪ್ಲ್ಯಾನ್ ಮಾಡ್ತೀವೋ ಏನು ಆಪ್ರೇಷನ್ನೇ ಮಾಡ್ಕೋತೀನೋ ಏನೇನೋ ಗೊತ್ತಾಗಲ್ಲ. ಈಗೇನೋ ಭಾಳ ಪಜಲ್ದಾಗಿದ್ದೀನಿ, ಭಾಳ ಟೆನ್ಷನ್ದಾಗಿದ್ದೀನಿ ರೀ. ಮುಂದೆ ಏನಾಗ್ತದೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಂತ್ರಿ. ಅಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಮಾತ್ರ ನನ್ನ ಮ್ಯಾಗ ಇರಲಿ, ನನ್ನ ಮಕ್ಕಳ ಮ್ಯಾಗ, ನನ್ನ ಗಂಡ ಮ್ಯಾಗ, ನಮ್ಮ ಕುಟುಂಬದ ಮ್ಯಾಗ ಇರಲಿ. ಯಾಕಂದ್ರೆ ಈ ಟೈಮ್ನಾಗ ನಮ್ಮ ಪರಿಸ್ಥಿತಿ ಸಿಕ್ಕಾಪಟ್ಟೆ ಖರಾಬ್ ಅದ ರೀ ಫ್ರೆಂಡ್ಸ್. ಈ ಒಂದು ವಾರದಾಗ ಎಷ್ಟು ರೊಕ್ಕ ಹೋಯ್ತು ರೀ, ಎಷ್ಟೆಲ್ಲ ಹಾಳು ಹರಿ ಆಯಿತು, ಎಷ್ಟೆಲ್ಲ ಟೈಮ್ ವೇಸ್ಟ್ ಆಯಿತು. ಈಗ ನನಗೆ ಅತ್ತು ಕರೆದು ಸಾಂತ್ವನ ತೊಗೊಂಡು ನನಗೆ ಬಿಲ್ಕುಲ್ ಬೇಕಾಗಿಲ್ಲ ನೋಡಿರಿ ಫ್ರೆಂಡ್ಸ್, ಯಾರು ನಿಂತನು.
बोल के फालतू में।